ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇವತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಜೊತೆಯಲ್ಲಿ ಜಾತಿಯ ಅಂಶಗಳನ್ನು ಕೂಡ ಕಲೆಕ್ಟ್ ಮಾಡಿರೋಂಥದ್ದು, ಮಾಡ್ತಾ ಇರೋಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ಈ ಸಮುದಾಯಕ್ಕೆ ಸಿಗುವ, ಈಗೇನು ಸಿಗ್ತಾ ಇದೆಯಲ್ಲ 4% ರಿಸರ್ವೇಷನ್, ಅದಕ್ಕೂ ಕೂಡ ಕುತ್ತು ಬರಬಹುದು. ಇದು ಹೇಗಾದರೂ ಮಾಡಿ ತಡಿಬೇಕು. ಒಂದು, ಕಾಂತರಾಜು ಆಯೋಗದಲ್ಲಿ ಏನೆಲ್ಲ ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳು ನಮ್ಮ ಸಮುದಾಯಕ್ಕಾಗಲಿ ಬೇರೆ ಯಾರಿಗೇ ಆಗಲಿ ಎದುರಾಗಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಪಕ್ಕದ ಮಡಕಳ್ಳಿ ನಾಗರಾಜ್ ಅವರು, ಕರ್ನಾಟಕ ರಾಜ್ಯ ಒಕ್ಕಲಿಗ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು, ಬಹಳ ಬುದ್ಧಿವಂತರು. ಹಾಗೆ ನಮ್ಮ ಆಡಿಟರ್ ನಾಗರಾಜ್ ಅವರು, ಅವರ ಇಡೀ ತಂಡ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಅವ್ರಿಗೆ ನಿಜವಾಗ್ಲೂ ಕೂಡ ನಾವು ಪ್ರಶಂಸೆ ಮಾಡಲೇಬೇಕು. ಹಾಗೆ ರಾಜ್ಯ ಒಕ್ಕಲಿಗ ಸಂಘಕ್ಕೆ ಪೂಜ್ಯ ಗುರುಗಳು ನಿರ್ದೇಶನ ಕೊಟ್ಟ ಮೇಲೆ ಅವರು ಕೂಡ ಎಲ್ಲ ಕಡೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ನಾನು ಸನ್ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊತೀನಿ, ನಮಗೆ ಬಂದ ಮಾಹಿತಿ ಪ್ರಕಾರ ಇನ್ನೂ 40% ಸರ್ವೆ ಆಗಿಲ್ಲ, ಎಲ್ಲ ಅರ್ಧಂಬರ್ಧ ಮಾಡ್ಕೊಂಡು ಹೋಗಿದ್ದಾರೆ. ನೀವು ನಂಬ್ತೀರೋ ಇಲ್ವೋ, ನನಗೆ ಪಾಂಡವಪುರದಿಂದ ಇವತ್ತು ಒಂದು ಫೋನ್ ಬಂತು 10:15. ನಾನು ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡ್ತಿದ್ದಾಗ ಅಲ್ಲಿ ಫೋನ್ ದಾಖಲಾಗಿತ್ತು ಅನಿಸುತ್ತೆ. ನಿಮ್ಮ ಮನೆ ಎಲ್ಲಿ ಅಂತ ಕೇಳಿದರು. ನಾನು ನೀವ್ಯಾರು ಮಾತಾಡ್ತಾರ ಅಂತ ಕೇಳಿದೆ. ನಾವೀಗ ಪಾಂಡವಪುರದಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ನಮಗೆ ಟೀಚರ್ಸ್ನೆಲ್ಲ ಒಂದು ಕಡೆ ಸೇರಿಸ್ಕೊಂಡು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಆ ಟ್ರೈನಿಂಗಲ್ಲಿ ಯಾವ್ಯಾವುದು ಮಾಹಿತಿ ಅಧಿಕಾರಿಗಳಿರ್ತಲ್ಲ ಅದೆಲ್ಲ ತಗೊಂಡ್ವಿ ಮಾಡಿದ್ವಿ ಅಂದರು. ಇಲ್ಲಮ್ಮ, ನಾನು ಅಲ್ಲಿಲ್ಲ, ನಾನು ಬೇರೆ ಕಡೆ ಇದ್ದೀನಿ ಅಂತೇಳಿ ಫೋನ್ ಇಟ್ಟೆ. ಇದು ನನಗೆ ಗೊತ್ತಾಯಿತು, ಇನ್ನೂ ಸಮೀಕ್ಷಾ ಕಾರ್ಯ 30% ಆಗಿಲ್ಲ. ನೀವೇನಂತೀರಿ? ಆಗಿಲ್ಲ. ಆಗಿದ್ರೂ ಇನ್ಕಂಪ್ಲೀಟ್. ಅದಕ್ಕೆ ಶಾಸಕರಲ್ಲಿ ನಾನು ಒತ್ತಾಯ ಮಾಡ್ತೀನಿ, ನೀವು ದಯವಿಟ್ಟು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಿ ಆಯೋಗದ ಮೇಲೆ ಒತ್ತಡ ಹಾಕಿ ಇದನ್ನು ಇನ್ನೂ ಒಂದು 40-50 ದಿವಸ ಮುಂದೂಡ್ಕಾಕ್ಸಿ, ಅಂದರೆ ಕಂಟಿನ್ಯೂಯೇಷನ್ ಆಗಬೇಕಿದು. ಒಂದು ಸಲ ಮನೆಗೆ ಬಂದವರು ಸಮೀಕ್ಷಾದಾರರು ಮನೇಲಿ ಇಲ್ಲ ಅಂತ ವಾಪಸ್ ಹೋಗಿ ಏನೇನೋ ಬರ್ಕೊಳೋ ಸಾಧ್ಯತೆಯೂ ಕೂಡ ಇದೆ. ಹಾಗಾಗಿ ಅವರು ರಿಪೀಟ್ ವಿಸಿಟ್ ಮಾಡಬೇಕು. ರಿಪೀಟ್ ವಿಸಿಟ್ ಮಾಡಿದರೆ ಮಾತ್ರ ಡೀಟೈಲ್ ಇನ್ಫಾರ್ಮೇಷನ್ ಸಿಗಲಿಕ್ಕೆ ಸಾಧ್ಯ. ನೀವು ಹೋಗಿ KRSಗೆ ಹೋಗಿ, ಮೈಸೂರಿಗೆ ಹೋಗಿ, ಕೊಡಗಿಗೆ ಹೋಗಿ, ಚಿಕ್ಕಮಂಗ್ಳೂರಿಗೆ ಹೋಗಿ, ಎಲ್ಲ ಪ್ರವಾಸಿಗರು ತುಂಬಿ ತುಳುಕ್ತಾ ಇದ್ದಾರೆ, ಯಾರೂ ಮನೆಗಳಲ್ಲಿ ಇಲ್ಲ. ನೀವು 1, 2, 30ನೇ ತಾರೀಕು ಬೆಂಗಳೂರು ನೋಡಬೇಕಾಗಿತ್ತು, ಖಾಲಿ ಖಾಲಿ. ಮತ್ತು ಸಮೀಕ್ಷೆದಾರರು ಏನು ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ಇವತ್ತು ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಥಾರಿಟಿನಲ್ಲಿ 5 ನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಎಲ್ಲ ಕಮಿಷನರ್ಸ್ ಅವರ ನೇತೃತ್ವದಲ್ಲಿ ಇವತ್ತು ಟ್ರೈನಿಂಗ್ ಅರೇಂಜ್ ಮಾಡಿದ್ದಾರೆ. ನೀವು ಬೇಕಾದರೆ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡಿ. ಅದಕ್ಕೆ ನಾನು ಒತ್ತಡ ಹಾಕ್ತೀನಿ, ಇದು ಇನ್ಕಂಪ್ಲೀಟ್ ಆದರೆ ಈ ಸಮುದಾಯಕ್ಕೆ ಮಾರಕ ಹೊಡೆತ ಬೀಳುತ್ತೆ.
ದೊಡ್ಡ ಹೊಡೆತ ಬೀಳುತ್ತೆ. ಈಗಾಗಲೇ ಪ್ರಸನ್ನ ಸ್ವಾಮೀಜಿಯವರು ಹೇಳಿದರು ಯಾವ ವಿಷಯಗಳ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಮುಖ್ಯವಾಗಿ ನಮ್ಮದು ಏನಪ್ಪ ಅಂದರೆ ಅಪ್ರೆನ್ಷನ್ನು. ಉದಾಹರಣೆ ತಗೊಳ್ಳಿ, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಅಸೆಂಬ್ಲಿ ತನಕ ಇನ್ಕ್ಲೂಡಿಂಗ್ ಕೌನ್ಸಿಲ್, ಅಲ್ಲಿ ಜನತಾ ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ಈ ದತ್ತಾಂಶವನ್ನು ಉಪಯೋಗಿಸ್ಕೊಂತಾರೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಅಸೆಂಬ್ಲಿ, ಕೌನ್ಸಿಲ್ ಇಲ್ಲೆಲ್ಲವೂ ಕೂಡ ಅಲೋಕೇಶನ್ ಮಾಡಲಿಕ್ಕೆ either by the lawful or just oral, ಜನಸಂಖ್ಯೆ ಎಲ್ಲಿದೆ ಅಲ್ಲಿ ಮೀಸಲಿಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದರಲ್ಲಿ ಒಳಗೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಅದಕ್ಕೆ ನಾನು ಇದನ್ನು ಒತ್ತಡ ಮಾಡ್ತೀನಿ. ನೀವು ಏಳಕ್ಕೆ ಮುಗಿಸಿದ್ರೆ 40% ನಮ್ಮ ಜನರ ದತ್ತಾಂಶ ಸಿಗೋದಿಲ್ಲ. ಮೈಸೂರು ಭಾಗದಲ್ಲಿ ನವರಾತ್ರಿ ಉತ್ಸವ ಹೆಚ್ಚು ಪ್ರಸಿದ್ಧಿ ಇರೋದ್ರಿಂದ ಜನರ್ಯಾರು ಕೂಡ ಮನೆಯಲ್ಲಿ ಗಣಿತದಾರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ, ಎಲ್ಲವೂ ಇನ್ಕಂಪ್ಲೀಟ್ ಆಗ್ತದೆ. ಕಂಪ್ಲೀಟ್ ಡೀಟೈಲ್ಸನ್ನು ತಗೋಬೇಕು ಅಂದರೆ ಎಕ್ಸ್ಟೆಂಡ್ ಮಾಡಬೇಕು ಒಂದು. ಎರಡನೇದು, ನಾವು ನೀವು ಏನು ಮಾಡಬೇಕು? ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ದಾರೆ. ಜಾತಿಯ ವಿಷಯದ ಜೊತೆ ಜೊತೆಯಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಮಾಹಿತಿಯನ್ನು ಕಲೆಕ್ಟ್ ಮಾಡೋ ಸಂದರ್ಭದಲ್ಲಿ ಈಗಾಗಲೇ ಒಂದು ಕುಟುಂಬಕ್ಕೆ 4 ಜನ ಮಕ್ಕಳಿರ್ತಾರೆ, ಪೌತಿ ಖಾತೆ ಮಾಡಿಸ್ಕೊಂಡಿಲ್ಲ, ವಿಭಾಗ ಪತ್ರ ಮಾಡ್ಕೊಂಡಿಲ್ಲ, ಸುಮ್ಮನೆ ಕೈಲಿ ತೋರಿಸಿದ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನುಭವದಲ್ಲಿ. ಅವ್ರ ಅಪ್ಪನ ಹೆಸರು 4 ಎಕರೆ ಇದೆ, 4 ಜನ ಮಕ್ಕಳಿದ್ದಾರೆ, 4 ಕುಟುಂಬಗಳು ಪ್ರತ್ಯೇಕವಾಗಿದ್ದಾವೆ, ಪ್ರತ್ಯೇಕ ರೇಷನ್ ಕಾರ್ಡ್ ಇಟ್ಕೊಂಡಿದ್ದಾರೆ. ಅವರು ಪ್ರತಿ ಕುಟುಂಬದವರು ಕೂಡ ನನಗೆ 4 ಎಕರೆ ಇದೆ, 4 ಎಕರೆ ಇದೆ, 4 ಎಕರೆ ಇದೆ ಅಂತ ಬರೆಸ್ಕೊಂಡು ಹೋದರೆ ಅದು ಡೂಪ್ಲಿಕೇಶನ್ ಆಗಿ ಎಕ್ಸ್ಟೆಂಟ್ ಜಾಸ್ತಿ ಆಗಿ ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಹೋಗುತ್ತೆ, ಫಾರ್ವರ್ಡ್ನೆಸ್ ಬರುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ್ದು, ಆರ್ಥಿಕವಾಗಿ ಹಿಂದುಳಿದಿರುವಿಕೆಯನ್ನು ತೋರಿಸಬೇಕು ಅಂದರೆ ಭಾಳ ಕೇರ್ಫುಲ್ಲಾಗಿ ನೀವು ಮಾಹಿತಿ ಕೊಡಬೇಕಾಗುತ್ತೆ. ಇನ್ನೊಂದು, ಫಾರಿನ್ಗೆ ಹೋಗಿದ ವಿಷಯ ಹೇಳ್ತಾ ಇದ್ದಾರೆ ಸ್ವಾಮೀಜಿಯವರು, ನಿಮ್ಮ ಮಕ್ಕಳು ಯಾರಾದರೂ ವಿದೇಶದಲ್ಲಿದ್ದಾರಾ ಅಂತ. ನೀವು ಸುಮ್ಮನೆ ಯಾವಾಗಲೂ ಹೋಗಿರ್ತಾರೆ 10 ವರ್ಷದಿಂದ, ಈಗ ಬಂದು ಇಲ್ಲೇ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹೌದು, ನಮ್ಮ ಮಗ ಫಾರಿನ್ಲಿದ್ದಾನೆ, ಅಮೇರಿಕಾದಲ್ಲಿದ್ದಾನೆ, ಕೆನಡಾದಲ್ಲಿದ್ದಾನೆ ಅಂತ ಕೊಟ್ಟರೆ ಮಾಹಿತಿಯನ್ನು ನಿಮ್ಮದು ಬ್ಯಾಕ್ವರ್ಡ್ನೆಸ್ ಹೋಗುತ್ತೆ, ಫಾರ್ವರ್ಡ್ನೆಸ್ಗೆ ಬರ್ತೀರಿ, ಇರೋ 4% ಹೋಗುತ್ತೆ. ಸೊ ಆ ದೃಷ್ಟಿಯಿಂದ ಆರ್ಥಿಕ ಮಾಹಿತಿಯನ್ನು ಕೊಡಬೇಕಾದ್ರೆ, ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಕೊಡಬೇಕಾದ್ರೆ, ಅಸೆಟ್, ನಿಮ್ಮದು ಚಿರ ಮತ್ತು ಚರಾಸ್ತಿಗಳ ಮಾಹಿತಿ ಕೊಡಬೇಕಾದ್ರೆ ಭಾಳ ಕೇರ್ಫುಲ್ಲಾಗಿ ವಾಸ್ತವದಲ್ಲಿ ಏನಿರುತ್ತೆ ಅದನ್ನು ನೋಡಿ ಕೊಡಬೇಕು. ಪ್ರತಿಷ್ಠೆಗೆ ಬೀಳಬಾರ್ದು. ಪ್ರತಿಷ್ಠೆಗೆ ಬಿದ್ದು ಜಾಸ್ತಿ ಹೇಳಿಸ್ಕೊಳ್ಳೋಣ, 4 ಕಾರಿದೆ, 16 ಎಕರೆ ಜಮೀನಿದೆ, ನನ್ನ ಮಕ್ಕಳೆಲ್ಲ ಅಮೆರಿಕಾದಲ್ಲಿದ್ದಾರೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಒಬ್ಬರು ಡಾಕ್ಟ್ರು, ಹಿಂಗೆಲ್ಲ ಹೇಳೋದು ಬೇಡ ಅಂತ.
ಇನ್ನು ಶೈಕ್ಷಣಿಕವಾಗಿ ಬಂದಾಗ ಮೌಲ್ಯಾಂಕನ ಇರುತ್ತೆ. ನಿಮ್ಮ ಮಕ್ಕಳೆಲ್ಲ ಡಿಗ್ರಿ ಮಾಡ್ಕೊಂಡಿದ್ದಾರೆ ಅಂತ ನೀವೇನಾದ್ರು ಸುಳ್ಳು ಮಾಹಿತಿ ಕೊಟ್ಟರೆ, ಓದಿರೋದು SLC, SSLC fail, 7ನೇ ಕ್ಲಾಸ್ಗೂ ಹೋಗಿಲ್ಲ, ಆ ಮಾಹಿತಿಯನ್ನು ನೀವು ಪ್ರತಿಷ್ಠೆಗೆ ಬಿದ್ದು ಡಿಗ್ರಿ ಮಾಡ್ಕೊಂಡಿದ್ದಾನೆ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದಾನೆ, ಇಂಜಿನಿಯರ್ ಆಗಿದೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ನಿಮ್ಮ ಬ್ಯಾಕ್ವರ್ಡ್ನೆಸ್ ಹೋಗುತ್ತೆ, ನೀವು ಮುಂದುವರೆದವರು ಅಂತ ತಿಳಿಸಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಆ ದೃಷ್ಟಿಯಿಂದ ಪ್ರತಿಷ್ಠೆಗೆ ಬೀಳದೆ ಏನು ನೈಜವಾಗಿರುತ್ತೆ, ಓದಿಲ್ಲ ಅಂದರೆ ಓದಿಲ್ಲ ಅಂತ ಹೇಳಿ, 7ನೇ ಕ್ಲಾಸ್ ಫೇಲ್ ಆಗಿದೆ 7ನೇ ಕ್ಲಾಸ್ ಫೇಲ್ ಆಗಿದೆ ಅಂತ ಹೇಳಿ, SSLC fail ಆಗಿದ್ರೆ SSLC fail ಅಂತ ಹೇಳಿ, ನಿಮ್ಗೆ ಅವಾಗ ಮಾರ್ಕ್ಸ್ ಜಾಸ್ತಿ ಬರುತ್ತೆ. ಯಾಕೆಂದರೆ ಪ್ರತಿಯೊಂದು ಕೆಟಗರಿ ಆಸ್ಪೆಕ್ಟ್ಸ್ಗೆ ಒಂದು ಮೌಲ್ಯಾಂಕನ ಇಟ್ಟಿದ್ದಾರೆ. ಈ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಗ್ರಾಮಗಳಲ್ಲಿ ನಿಮ್ಮ ನಿಮ್ಮ ಪ್ರತಿಯೊಂದು ಮನೆಗಳಲ್ಲಿ, ವಾರ್ಡ್ಗಳಲ್ಲಿ ಹೋಗಿ ಈ ಮಾಹಿತಿಯನ್ನು ಸಮರ್ಪಕವಾಗಿ ಕೊಟ್ಟಿದ್ದೆ ಆದರೆ ಸ್ವಲ್ಪ ಮಟ್ಟಿಗೆ ಈ ಒಂದು ಸಮೀಕ್ಷೆಯಿಂದ ನಮಗೆ ಅನುಕೂಲ ಆಗಬಹುದು. ಸೊ ಆ ದೃಷ್ಟಿಯಿಂದ ಇವತ್ತು ಜಾಗೃತಿ ಸಭೆಯನ್ನು ಏರ್ಪಡಿಸಲಿಕ್ಕೆ ಕಾರಣಕರ್ತರಂತ ನಮ್ಮ ಹನುಮಂತರಾಯಪ್ಪನವರು ಪಾಪ ಒಳ್ಳೆ ಕೆಲಸ ಮಾಡ್ತಾರೆ, ಸಾಕಷ್ಟು ಶ್ರಮವಹಿಸ್ತಾರೆ. ಹಾಗೆ ನಮ್ಮ ಲೋಕೇಶ್ ನಾಗರಾಜಯ್ಯನವರು ಶಾರ್ಟ್ ಪೀರಿಯಡಲ್ಲಿ ಶಾಸಕರ ಒಂದು ಸಹಮತವನ್ನು ತಗೊಂಡು ಇಲ್ಲೊಂದು ಸಭೆಯನ್ನು ಆಯೋಜಿಸಿ ಎಲ್ಲವೂ ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದು ನಾನು ಮತ್ತೆ ವಿನಂತಿ ಮಾಡ್ಕೊತೀನಿ, ಅದು ನಿಮ್ಮ ಕೈಲಿ ಮಾತ್ರ ಸಾಧ್ಯ. ಯಾವುದೇ ಕಾರಣಕ್ಕೂ ನೀವು 7ನೇ ತಾರೀಕು ಮುಗಿಸಿದ್ರಿ 50% ಕ್ರಾಸ್ ಆಗಲ್ಲ. It is my personal observation and also personal experience. 50% cover ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತಿರಲಿ, ಬೆಂಗಳೂರಿನ 97 ಲಕ್ಷ ಜನಸಂಖ್ಯೆ ಇವತ್ತು ನೀವು ಪೇಪರ್ನಲ್ಲಿ ನೋಡಿ, 368 ವಾರ್ಡೇನೋ ಮಾಡಿದ್ದಾರೆ, ಇಂಟು 25,000 ಅಂತ ಹೇಳಿದ್ದಾರೆ. Maybe that may be the voter population or general population. 98 1 lakh ಜನಸಂಖ್ಯೆಯಲ್ಲೇ 5 ನಗರ ಪಾಲಿಕೆಗಳಿಂದ ನಮ್ಮ ಸಮುದಾಯದ ಜನಸಂಖ್ಯೆ ಕನಿಷ್ಠ 48ರಿಂದ 53 ಲಕ್ಷ ಜನಸಂಖ್ಯೆ ಇದೆ. ಸಬ್ ಅರ್ಬನ್ ಏರಿಯಾ ಸೇರಿಸ್ಕೊಂಡು ಇಲ್ಲಿಂದ ಎಲ್ಲ ಅಲ್ಲಿ ಮೈಗ್ರೇಟ್ ಆಗಿರ್ತಾರೆ. ಅಲ್ಲೂ ಡೇಟಾ ಇದೆ, ಇಲ್ಲೂ ಡೇಟಾ ಇದೆ. ಎರಡೂ ಕಡೆ ಇನ್ಕಂಪ್ಲೀಟ್ ಆದರೆ 25ರಿಂದ 30 ಲಕ್ಷ ಜನಸಂಖ್ಯೆ ಬಿಟ್ಟೋಗೋ ಸಾಧ್ಯತೆ ಇದೆ. ಜಾತಿ ಗಣತಿ ಜಾತಿ ಗಣತಿ ಅಂತ ಯಾಕೆ ಒದ್ದಾಡ್ತಾ ಇದ್ದಾರೆ ಅಂದರೆ, ಮುಂದಿನ ಎಲ್ಲ ಪೊಲಿಟಿಕಲ್ ಪಾಲಿಸೀಸು, ಫೈನಾನ್ಷಿಯಲ್ ಬೆನಿಫಿಟ್ಸು ಸಿಗೋದು ನಿಮ್ಮ ಜನಸಂಖ್ಯೆಯ ಆಧಾರದ ಮೇಲೆ, ಹೆಡ್ ಕೌಂಟ್ ಮೇಲೆ. ನೀವು ಚೆನ್ನಾಗಿ ಓದ್ಕೊಂಡ್ಬಿಟ್ಟಿದ್ದೀರಿ, ನೋ. ನಿಮ್ಮ ಹತ್ರ ಭಾಳ ಆಸ್ತಿ ಇದೆ, ನೋ. ನಿಮ್ಮ ಜನಸಂಖ್ಯೆ ಗಾತ್ರಕ್ಕೆ ಅನುಸಾರವಾಗಿ ರಿಸರ್ವೇಷನ್ ಫಿಕ್ಸ್ ಆಗುತ್ತೆ. ಅದು ಎಬೋದಲ ಆರ್ ಬಿಲೋದಲ ಇರ್ಬೋದು, ಓರಲ್ ಆಗಿರ್ಬೋದು, ನ್ಯಾಚುರಲ್ ಇರ್ಬೋದು. ಹಾಗೆ ನಿರ್ಧಾರ ಆಗೋದ್ರಿಂದ ಜನಗಣತಿಯಲ್ಲಿ, ಜಾತಿ ಗಣತಿಯಲ್ಲಿ ಎಲ್ಲರೂ ಕೂಡ ಒಳಗೊಳ್ಳಬೇಕು, ದತ್ತಾಂಶ 100% ಆಗಬೇಕು ಅಂದರೆ ನಾನು ಸರ್ಕಾರವನ್ನು, ಯಾಕೆಂದರೆ ಶಾಸಕರು ಕೂಡ ಒಂದು ಭಾಗ, ಸರ್ಕಾರದ ಒಂದು ಭಾಗ. ಅವರು ಉಪಮುಖ್ಯಮಂತ್ರಿಗಳ ಹತ್ರ ಚೆನ್ನಾಗಿದ್ದಾರೆ, ಅವ್ರ ಹತ್ರ ನೀವು ಒತ್ತಾಯ ಹಾಕಬೇಕು. ಯಾವುದೇ ಕಾರಣಕ್ಕೂ 7ನೇ ತಾರೀಕಿಗೆ ನಿಲ್ಲಿಸಬೇಡಿ.
ಅದನ್ನು ಕನಿಷ್ಠ ಅಂದರೆ 1-1.5 ತಿಂಗಳು ನಾನು ಮೊದಲೇ ಬೇಡಿಕೆ ಇಟ್ಟಿದ್ವಿ ವಿಜಯನಗರದಲ್ಲಿ ಮನವಿ. ನನಗೆ ಗೊತ್ತಿತ್ತು ಚೆನ್ನಾಗಿ, because I was also part of the government. About 24 years I served as a KAS officer. I know the methodology of the survey, ಹೇಗೆ ಕಷ್ಟಗಳಿರ್ತವೆ ಅಂತ. ಎಷ್ಟೋ ಟೀಚರ್ಸ್ಗೆ ನಾಲೆಡ್ಜ್ ಇಲ್ಲ, ಎಷ್ಟೋ ಟೀಚರ್ಸ್ಗೆ ಮಾಹಿತಿ ಇಲ್ಲ, ಯಾರಿಗೋ ಒಬ್ಬನಿಗೆ ಪ್ರೈವೇಟ್ ಪರ್ಸನ್ ಅಪಾಯಿಂಟ್ ಮಾಡಿ ಮಾಡಿಸ್ತಾ ಇದ್ದಾರೆ. ಇವೆಲ್ಲ ನೀವು ಪತ್ರಿಕೆಯಲ್ಲಿ ನೋಡಿದ್ದೀರಿ, ಗಲಾಟೆಗಳಾಗ್ತಾ ಇದೆ. ಅಲ್ಲಿ ಏನೋ ಬಾಯಿ ತಪ್ಪಿ ಒಕ್ಕಲಿಗ ಕಣೆಯ ಗೌಡ ಕಣೆಯ ಅಂತ ಬರ್ಕೊಳ್ಳಿ ಅಂದರೆ ನಾನು ಒಕ್ಕಲಿಗ ಬರೆಯಲ್ಲ ಗೌಡ ಬರೀತೀನಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳಿರೋದ್ರಿಂದ ಇದಕ್ಕಿನ್ನೂ ಪ್ಯೂರಿಟಿ ಕೊಡಬೇಕು ಅಂದರೆ ಎಕ್ಸ್ಟೆಂಡ್ ಮಾಡಿ ಎಲ್ಲ ಸಮೀಕ್ಷೆದಾರರಿಗೆ ಟ್ರೈನಿಂಗ್ ಕೊಟ್ಟು ರಿವಿಸಿಟ್ ಮಾಡಿಸಿ ಪಕ್ಕಾ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರದ ಮೇಲೆ ನಾವು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪೂಜ್ಯ ನಂಜಾವಧೂತ ಸ್ವಾಮೀಜಿಯವರ ಸಮಕ್ಷಮದಲ್ಲಿ ಒತ್ತಾಯವನ್ನು ಮಾಡ್ತೇವೆ.